ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ RK TVಗೆ ಸ್ವಾಗತ. ನಾನು ಮಾನ್ಯ. ಎಲ್ಲ ಗ್ರಹಗಳು ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಜಾತಕದಲ್ಲಿ ಗ್ರಹಗಳ ಸ್ಥಾನ ಸೂಕ್ತವಾಗಿದ್ದರೆ ಮಾತ್ರ ಲಾಭ ಸಿಗುತ್ತದೆ. ಒಂದು ವೇಳೆ ಅದು ದುರ್ಬಲವಾಗಿದ್ದರೆ ಕಷ್ಟಗಳು ಹೆಚ್ಚು. ಜೀವನದಲ್ಲಿ ದೊಡ್ಡ ಪಾತ್ರ ನಿರ್ವಹಿಸುವ ಸೂರ್ಯನೇ ದುರ್ಬಲನಾದರೆ ಸಮಸ್ಯೆಗಳಂತೂ ತಪ್ಪಿದ್ದಲ್ಲ. ಜಾತಕದಲ್ಲಿ ಸೂರ್ಯ ಮಹಾದೆಸೆ ಇದ್ದರೆ ಅದರಿಂದ ಉಂಟಾಗುವ ಸಮಸ್ಯೆಗಳೇನೆಂದು ತಿಳಿಯೋಣ ಬನ್ನಿ. ಸೂರ್ಯ ದೆಸೆ ಹಾಗೂ ಸೂರ್ಯ ಮಹಾದೆಸೆ ಈ ಗ್ರಹವು ವ್ಯಕ್ತಿಯ ಜನ್ಮಕುಂಡಲಿ ಅಥವಾ ಜಾತಕದ ಮೇಲೆ ಸಂಪೂರ್ಣ ಪ್ರಭಾವ ಬೀರುತ್ತದೆ. ಸೂರ್ಯಗ್ರಹವು ವ್ಯಕ್ತಿಯ ನಕ್ಷತ್ರಕ್ಕೆ ಹತ್ತಿರವಾದಾಗ ಸೂರ್ಯ ಮಹಾದೆಸೆ ಉಂಟಾಗುತ್ತದೆ. ಜನ್ಮ ಜಾತಕಗಳಲ್ಲಿ ಸೂರ್ಯನ ಸ್ಥಾನ ಮತ್ತು ಸೂರ್ಯನೊಂದಿಗೆ ಇರುವ ಗ್ರಹಗಳ ಸ್ಥಾನ ತುಂಬ ಲಾಭದಾಯಕ ಹಾಗೂ ದುಷ್ಪರಿಣಾಮಗಳನ್ನು ಉಂಟು ಮಾಡಬಹುದು. ಸೂರ್ಯ ಮಹಾದಶೆಯು 6 ವರ್ಷಗಳವರೆಗೆ ಇರುತ್ತದೆ ಎಂದು ಹೇಳಲಾಗಿದೆ. ಈ ಸಮಯದಲ್ಲಿ ಸೂರ್ಯನ ಪ್ರಭಾವ ಮತ್ತು ಪ್ರಭಾವವು ಹೆಚ್ಚು ಉತ್ಕೃಷ್ಟವಾದಾಗ ಸೂರ್ಯನ ಅಂತರ್ದಶೆ ಅಥವಾ ಸೂರ್ಯಭುಕ್ತಿಯು ಶುರುವಾಗುತ್ತದೆ. ದುರ್ಬಲ ಸೂರ್ಯನು 6, 8 ಮತ್ತು 12ನೆಯ ಮನೆಯಲ್ಲಿದ್ದಾಗ ಶನಿ, ರಾಹು, ಕೇತು ಮತ್ತು ಮಂಗಳ ಮುಂತಾದ ದುಷ್ಟಗ್ರಹಗಳೊಂದಿಗೆ ಬಾಧಿತನಾಗುತ್ತಾನೆ. ಸೂರ್ಯನ ಮಹಾದಶೆ ಕೆಟ್ಟ ಪರಿಣಾಮಗಳನ್ನು ಬೀರುತ್ತದೆ. ಆಗ ವ್ಯಕ್ತಿಯು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಜಾತಕದಲ್ಲಿ ದುರ್ಬಲ ಸೂರ್ಯನೊಂದಿಗೆ ಸೂರ್ಯನ ದಶಾ ಪರಿಣಾಮವು ತೊಂದರೆಗಳನ್ನು ಉಂಟುಮಾಡುತ್ತದೆ. ಇದರಿಂದ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚು ಕಾಡುತ್ತದೆ. ಜನ್ಮಕುಂಡಲಿಯಲ್ಲಿ ದುರ್ಬಲ ಸೂರ್ಯನಿದ್ದರೆ ಸ್ಥಳೀಯರು ಅದರ ಪರಿಣಾಮಗಳಿಂದ ಸಾಮಾಜಿಕ ಅವಮಾನ, ಮಾನನಷ್ಟವನ್ನು ಎದುರಿಸಬೇಕಾಗುತ್ತದೆ. ಸೂರ್ಯ ಮಹಾದಶೆ ಪ್ರಭಾವಗಳಿಂದ ಸಂಪತ್ತು, ಆಸ್ತಿ ನಷ್ಟ ಮತ್ತು ಸರ್ಕಾರದೊಂದಿಗಿನ ಹೋರಾಟಕ್ಕೆ ಕಾರಣವಾಗಬಹುದು. ಸೂರ್ಯನು ಪ್ರತಿಕೂಲ ಸ್ಥಾನದ ಪರಿಣಾಮಗಳಾಗಿ ಮಗ ಮತ್ತು ತಂದೆಯ ನಡುವಿನ ಸಂಬಂಧಗಳು ಹಾಳಾಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ RK TV Kannada. ಧನ್ಯವಾದ.